ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕೇವಲ ಇಪ್ಪತ್ತು ರೂಪಾಯಿ ಖರ್ಚಿನಲ್ಲಿ ಮನೆಯಲ್ಲೇ ಒಂದು ಅದ್ಭುತವಾದ ಜಪಾನೀಸ್ ಸ್ಕಿನ್ ವೈಟ್ನಿಂಗ್ ಕ್ರೀಮನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಿಮ್ಮ ಮುಖದ ಮೇಲೆ ಸುಕ್ಕುಗಳಿರಲಿ ಅಥವಾ ಎಷ್ಟೇ ಹಳೆಯ ಕಪ್ಪು ಕಲೆಗಳಿರಲಿ, ಈ ಒಂದು ಕ್ರೀಮ್ ಮೊದಲ ಅಪ್ಲಿಕೇಶನ್ನಲ್ಲೇ ನಿಮಗೆ ಮ್ಯಾಜಿಕಲ್ ರಿಸಲ್ಟ್ ನೀಡುತ್ತೆ. ಬನ್ನಿ ಒಂದು ಈ ಅದ್ಭುತವಾದ ಹೋಮ್ ರೆಮಿಡಿನ ಇವತ್ತು ನೋಡೋಣ. ನಾವೆಲ್ಲ ಸಾಮಾನ್ಯವಾಗಿ ಬಾಳೆಹಣ್ಣು ತಿಂದ ಸಿಪ್ಪೆನ ಕಸ ಅಂತ ಬಿಸಾಕ್ಬಿಡ್ತೀವಿ ಅಲ್ವಾ? ಆದರೆ ಇವತ್ತಿನ ವಿಡಿಯೋ ನೋಡಿದ ಮೇಲೆ ನೀವು ಖಂಡಿತ ಆ ತಪ್ಪು ಮಾಡಲ್ಲ. ಯಾಕಂದರೆ ಈ ಸಿಪ್ಪೆ ಮುಖದ ಕಾಂತಿ ಹೆಚ್ಚಿಸೋಕೆ ಒಂದು ಒಳ್ಳೆ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಈಗ ಮೊದಲಿಗೆ ನಾನು ಒಂದು ಬಾಳೆಹಣ್ಣು ತಗೊಂಡು ಅದನ್ನ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇದರ ಸಿಪ್ಪೆನ ನಿಧಾನಕ್ಕೆ ಸುಲಿದು ತಗೊಳ್ಳೋಣ. ಹಣ್ಣನ್ನ ನೀವು ಆರಾಮಾಗಿ ತಿನ್ಬೋದು. ನಮಗೆ ಬೇಕಾಗಿರೋದು ಬರೀ ಸಿಪ್ಪೆ ಮಾತ್ರ. ಬಾಳೆಹಣ್ಣಿನಲ್ಲಿ ಸುಕ್ಕು ಮತ್ತು ರಿಂಕಲ್ಸ್ ಕಡಿಮೆ ಮಾಡಲು ವಿಟಮಿನ್ ಸಿ ಮತ್ತು ಆಂಟಿ ಆಕ್ಸಿಡೆಂಟ್ ಇರುತ್ತೆ. ಇದು ಕೊಲಾಜಿನ್ ಉತ್ಪತ್ತಿಯನ್ನು ಹೆಚ್ಚಿಸಿ ಚರ್ಮವನ್ನು ಯಂಗಾಗಿ ಮಾಡುತ್ತೆ. ನೋಡಿ, ಈ ಸಿಪ್ಪೆನ ಹೀಗೆ ಚಿಕ್ಕ ಚಿಕ್ಕ ತುಂಡುಗಳಾಗಿ ಕತ್ತರಿಸ್ಕೋಬೇಕು. ಹೀಗೆ ಮಾಡಿದ್ರೆ ಅದು ಚೆನ್ನಾಗಿ ಬೇಯುತ್ತೆ, ಅದಕ್ಕೋಸ್ಕರ. ಮತ್ತೆ ರುಬ್ಬುವಾಗ ಕೂಡ ಫುಲ್ ಸ್ಮೂತ್ ಆಗಿ ಬರುತ್ತೆ. ಈ ಸಿಪ್ಪೆನಲ್ಲಿ ವಿಟಮಿನ್ ಸಿ ತುಂಬಾನೇ ಇರುತ್ತೆ. ಅದು ನಮ್ಮ ಮುಖದ ಮೇಲಿರೋ ಸುಕ್ಕುಗಳನ್ನು ಕಡಿಮೆ ಮಾಡಿ ಫುಲ್ ಯಂಗಾಗಿ ಕಾಣೋ ತರ ಮಾಡುತ್ತೆ. ಸಿಪ್ಪೆನ ಕಟ್ ಮಾಡಾದ್ಮೇಲೆ ಈ ಕಟ್ ಮಾಡಿರೋ ಪೀಸ್ಗಳೆಲ್ಲನೂ ಒಂದು ಪಾತ್ರೆಗೆ ಹಾಕೊಳ್ಳೋಣ. ಈಗ ಇದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ನೀರು ಸೇರಿಸಿದ್ರೆ ಸಾಕು. ಈಗ ಇದನ್ನ ಗ್ಯಾಸ್ ಮೇಲೆ ಇಟ್ಟು ಒಂದೇ ಒಂದು ನಿಮಿಷ ಕುದಿಸ್ಕೊಳ್ಳೋಣ. ಯಾಕೆ ಇದನ್ನ ಬೇಯಿಸ್ಬೇಕು ಅಂತ ನೀವು ಕೇಳ್ಬೋದು. ಸಿಪ್ಪೆನ ಹೀಗೆ ಕುದಿಸೋದ್ರಿಂದ ಅದು ಫುಲ್ ಸಾಫ್ಟ್ ಆಗುತ್ತೆ. ಆಮೇಲೆ ನಾವು ಇದನ್ನ ಮಿಕ್ಸಿಗೆ ಹಾಕಿದಾಗ ಕ್ರೀಮ್ ತರ ನುಣ್ಣಗೆ ಬರುತ್ತೆ. ಮತ್ತೆ ಹೀಗೆ ಕುದಿಸೋದ್ರಿಂದ ನೀವು ಈ ಕ್ರೀಮನ್ನ ಆರಾಮವಾಗಿ ಫ್ರಿಡ್ಜ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೋಬಹುದು. ಒಂದು ವಾರ ಸ್ಟೋರ್ ಮಾಡಿ ಯೂಸ್ ಮಾಡ್ಬೋದು, ಬೇಗ ಹಾಳಾಗಲ್ಲ. ಈಗ ಬಾಳೆಹಣ್ಣಿನ ಸಿಪ್ಪೆ ಚೆನ್ನಾಗಿ ಬೆಂದು ಸಾಫ್ಟ್ ಆಗಿದೆ. ಇದನ್ನು ಸ್ವಲ್ಪ ಹೊತ್ತು ತಣ್ಣಗಾಗೋಕೆ ಬಿಟ್ಟಿದ್ದೆ. ಈಗ ಇದನ್ನ ಒಂದು ಮಿಕ್ಸಿ ಜಾರ್ಗೆ ಹಾಕಿಕೊಳ್ಳೋಣ. ಇದನ್ನು ರುಬ್ಬುವಾಗ ನಾವು ಎಕ್ಸ್ಟ್ರಾ ನೀರೇನು ಹಾಕೋದು ಬೇಡ. ಈ ಸಿಪ್ಪೆ ಜೊತೆ ಸ್ವಲ್ಪ ನೀರಿರುತ್ತಲ್ವಾ, ಅಷ್ಟೇ ಸಾಕು. ಈಗ ಇದನ್ನ ನುಣ್ಣಗೆ ಅಂದ್ರೆ ಒಂಥರ ಬೆಣ್ಣೆ ತರ ಸ್ಮೂತ್ ಆಗಿ ಪೇಸ್ಟ್ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಪೇಸ್ಟ್ ಆಗಿದೆ ಅಂತ, ಒಂಥರ ಗೋಲ್ಡನ್ ಕಲರ್ ಕ್ರೀಮ್ ತರ ಕಾಣಿಸ್ತಿದೆ ಅಲ್ವಾ. ಈಗ ಇದನ್ನ ಒಂದು ಬೌಲ್ಗೆ ತೆಗೆದಿಟ್ಕೊಳ್ಳೋಣ. ಇದಕ್ಕೆ ನಾವು ನೆಕ್ಸ್ಟ್ ಎರಡು ಮುಖ್ಯವಾದ ಪದಾರ್ಥಗಳನ್ನ ಸೇರಿಸ್ಬೇಕು. ಅದೇ ಈ ಕ್ರೀಮ್ಗೆ ಪವರ್ ಕೊಡೋದು. ಅದು ಏನು ಅಂತ ತೋರಿಸ್ತೀನಿ ಬನ್ನಿ. ಈಗ ಈ ಪೇಸ್ಟ್ಗೆ ನಾವು ಒಂದು ಸ್ಪೆಷಲ್ ಪದಾರ್ಥ ಸೇರಿಸ್ತಾ ಇದ್ದೀನಿ, ಅದೇ ಅಕ್ಕಿ ಹಿಟ್ಟು. ನಮಗೆಲ್ಲ ಗೊತ್ತೇ ಇದೆ ಈ ಜಪಾನ್ ಮತ್ತು ಕೊರಿಯಾ ದೇಶದಲ್ಲಿ ಸ್ಕಿನ್ ಎಷ್ಟು ಫ್ರೆಶ್ ಆಗಿರುತ್ತೆ ಅಲ್ವಾ. ಅದಕ್ಕೆ ಮೇನ್ ಸೀಕ್ರೆಟ್ ಅಂದ್ರೆ ಈ ಅಕ್ಕಿ ಹಿಟ್ಟು. ಈ ಅಕ್ಕಿ ಹಿಟ್ಟನ್ನ ಎರಡು ಚಮಚ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಇದು ನಿಮ್ಮ ಮುಖದಲ್ಲಿರೋ ಎಣ್ಣೆ ಜಿಡ್ಡನ್ನು ತೆಗೆಯುತ್ತೆ ಮತ್ತು ಸ್ಕಿನ್ ಫುಲ್ ವೈಟ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ನೋಡಿ, ಹೀಗೆ ಗಂಟಿಲ್ಲದೆ ಇರೋ ಥರ ನೀಟಾಗಿ ಮಿಕ್ಸ್ ಮಾಡಿ. ಈಗ ನಾನು ಇದಕ್ಕೆ ಒಂದು ವಿಟಮಿನ್ ಇ ಕ್ಯಾಪ್ಸುಲ್ ಸೇರಿಸ್ತಾ ಇದ್ದೀನಿ. ಇದು ಕೇವಲ ಒಂದು ಕ್ಯಾಪ್ಸುಲ್ ಅಷ್ಟೇ ಅಲ್ಲ, ನಮ್ಮ ಮುಖದಲ್ಲಿರೋ ಆ ಲಾರ್ಜ್ ಪೋರ್ಸ್ ಅಂದರೆ ಸಣ್ಣ ಸಣ್ಣ ಕುಳಿ ಇರುತ್ತಲ್ಲ, ಅದನ್ನು ಫಿಲ್ ಮಾಡೋಕೆ ಇದು ತುಂಬ ಹೆಲ್ಪ್ ಮಾಡುತ್ತೆ. ಮಾರ್ಕೆಟ್ನಲ್ಲಿ ವಿಟಮಿನ್ ಇ ಸಿರಮ್ ಅಂತ ಸಿಗುತ್ತೆ, ಅದು ತುಂಬ ಕಾಸ್ಟ್ಲಿ ಇರುತ್ತೆ. ಆದರೆ ಈ ಒಂದು ಕ್ಯಾಪ್ಸೂಲ್ ನಮಗೆ ಎರಡೇ ರೂಪಾಯಿಗೆ ಸಿಗುತ್ತೆ. ಆದರೆ ರಿಸಲ್ಟ್ ಮಾತ್ರ ಸೂಪರಾಗಿರುತ್ತೆ. ಇದರ ಜೊತೆಗೆ ಈಗ ಸ್ವಲ್ಪ ಕೊಬ್ಬರಿ ಎಣ್ಣೆ ಕೂಡ ಸೇರಿಸ್ಕೊಳ್ಳೋಣ. ಯಾಕಂದರೆ ಕೆಲವರಿಗೆ ಸ್ಕಿನ್ ತುಂಬ ಡ್ರೈ ಆಗಿರುತ್ತೆ. ಈ ಕೊಬ್ಬರಿ ಎಣ್ಣೆ ಮುಖಕ್ಕೆ ಒಳ್ಳೆ ತೇವಾಂಶ ಕೊಡುತ್ತೆ ಮತ್ತು ಸ್ಕಿನ್ ಫುಲ್ ಸಾಫ್ಟ್ ಆಗಿ ಇಡುತ್ತೆ. ಈ ಎಲ್ಲ ಪದಾರ್ಥಗಳು ಒಂದಕ್ಕೊಂದು ಚೆನ್ನಾಗಿ ಬೆರೆಯುವ ಹಾಗೆ ಹೀಗೆ ಮಿಕ್ಸ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಇದು ಪೂರ್ತಿ ಕ್ರೀಮ್ ಥರನೇ ಆಗಿದೆ. ನೀವು ಮುಖಕ್ಕೆ ಹಚ್ಚುವಾಗ ಮೊದಲು ಮುಖನ ನೀಟಾಗಿ ತೊಳೆದಿರಬೇಕು. ಆಮೇಲೆ ಇದನ್ನು ತಗೊಂಡು ಮುಖಕ್ಕೆಲ್ಲ ಅಪ್ಲೈ ಮಾಡಿ ಒಂದೆರಡು ನಿಮಿಷ ಲೈಟಾಗಿ ಮಸಾಜ್ ಮಾಡಿ. ನೀವು ಇದನ್ನು ಹಚ್ಚಿದ ಮೇಲೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಹಾಗೆ ಬಿಡಬೇಕು. ಇದು ಸ್ವಲ್ಪ ಆರಿದ ಮೇಲೆ ನಾರ್ಮಲ್ ನೀರಿನಲ್ಲಿ ಮುಖ ತೊಳ್ಕೊಳ್ಳಿ. ಒಂದೇ ಸಲಕ್ಕೆ ನಿಮಗೆ ಸ್ಕಿನ್ ಎಷ್ಟು ಸಾಫ್ಟ್ ಆಯಿತು ಅಂತ ಗೊತ್ತಾಗುತ್ತೆ. ವಾರದಲ್ಲಿ ಎರಡು ಅಥವಾ ಮೂರು ಸಾರಿ ಇದನ್ನು ಟ್ರೈ ಮಾಡಿ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ಈಗಲೇ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಈ ವಿಡಿಯೋ ಶೇರ್ ಮಾಡಿ. ಇಂತಹ ಅದ್ಭುತ ಟಿಪ್ಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಖುಷಿಯಾಗಿರಿ, ಆರೋಗ್ಯವಾಗಿರಿ.